ಯುಎಸ್ ಸಿಟಿಜನ್ಗಳಿಂದ ಹಣ ದೋಚುವ ಪ್ಲಾನ್, ಭಾರತದ ವಿದ್ಯಾರ್ಥಿ ಇಲ್ಲಿ middle man. Vijaya Karnataka international YouTube ಚಾನಲ್ಗೆ ಸ್ವಾಗತ. ನಾನು ಶಂಕರ್ನ ಹೆತ್ತೂರ್. ಒಂದ್ ಕೆಲಸ ಇದೆ, ಮಾಡ್ತೀಯಾ? ಒಳ್ಳೆ ಪೇಮೆಂಟ್ ಸಿಗುತ್ತೆ, ಜಾಸ್ತಿ ಕೆಲಸ ಇರಲ್ಲ, ಆದ್ರೆ ಸ್ವಲ್ಪ ರಿಸ್ಕ್ ಅಷ್ಟೇ. ಇಂಥದೇ ಪ್ರಪೋಸಲ್ ಅಮೆರಿಕದಲ್ಲಿರೋ ಭಾರತೀಯ ವಿದ್ಯಾರ್ಥಿಗಳಿಗೆ ಬರ್ತಿದೆ. ಓದಿನ ಜೊತೆಗೆ ಒಂದು ರೀತಿ ಪಾರ್ಟ್ ಟೈಮ್ ಕೆಲಸ ಅಂದ್ಕೊಂಡು ಅದಕ್ಕೆ ಓಕೆ ಅಂತ ಕೆಲಸಕ್ಕೆ ಹೇಳಿದ್ರೆ ಮುಗೀತು. ತಮಗೆ ಗೊತ್ತಿಲ್ಲದೆ ಒಂದು ಸ್ಕ್ಯಾಮ್ನ ಭಾಗವಾಗಿ ಹೋಗಿರ್ತಾರೆ. ಯು ಎಸ್ ಸಿಟಿಜನ್ಗಳನ್ನೇ ಟಾರ್ಗೆಟ್ ಮಾಡಿ ಅವರಿಂದ ಹಣವನ್ನ ಕೊಳ್ಳೆ ಹೊಡೆಯುವಂತಹ ಸ್ಕ್ಯಾಮ್ಗಳಿಗೆ ಸ್ಟೂಡೆಂಟ್ಗಳನ್ನ ಬಳಸಿಕೊಳ್ಳಲಾಗ್ತಾ ಇದೆ. ಅಥವಾ ಸ್ಟೂಡೆಂಟ್ ವೀಸಾದಲ್ಲಿ ಅಮೆರಿಕಕ್ಕೆ ಹೋದವರಿಂದಲೇ ಅಂತ ಹಗರಣಗಳು ನಡೀತಿವೆ. ಇತ್ತೀಚೆಗೆ ಇಂಥದ್ದೇ ಸ್ಕ್ಯಾಮ್ನಲ್ಲಿ ಅಮೆರಿಕದ ಸೀನಿಯರ್ ಸಿಟಿಸನ್ ಒಬ್ಬರಿಂದ ಹಣ ಕಲೆಕ್ಟ್ ಮಾಡಲು ಹೋದ ಇಪ್ಪತ್ತೈದು ವರ್ಷ ವಯಸ್ಸಿನ ಭಾರತೀಯ ವಿದ್ಯಾರ್ಥಿಯು ಪೊಲೀಸರಿಗೆ ಅತಿಥಿಯಾಗಿದ್ದಾನೆ. ಏನಿದು ವಿದೇಶಿಯರಿಂದ ಯು ಎಸ್ ನಲ್ಲಿ ನಡೀತಿರೋ ಸ್ಕ್ಯಾಮ್? ಇದರಲ್ಲಿ ವಿದ್ಯಾರ್ಥಿಗಳು ಭಾಗಿಯಾಗ್ತಿರೋದು ಹೇಗೆ? ಯಾರು ಇದನ್ನೆಲ್ಲ ನಡೆಸ್ತಿದ್ದಾರೆ? ಇದರ ಬಗ್ಗೆ ಇನ್ನಷ್ಟು ವಿವರ ಈ ವಿಡಿಯೋದಲ್ಲಿದೆ. ಫೆಡರಲ್ ಆಫೀಸರ್ಸ್ ಹೆಸರಲ್ಲಿ ಕಾಲ್, ಅರೆಸ್ಟ್ ತಪ್ಪಿಸೋಕೆ ಸಾವಿರಾರು ಡಾಲರ್. ಓದಕ್ಕೆ ಅಂತ ಸ್ಟೂಡೆಂಟ್ ವೀಸಾ ತಗೊಂಡು ಅಮೆರಿಕಕ್ಕೆ ಹೋದ ಭಾರತೀಯ ವಿದ್ಯಾರ್ಥಿಯೊಬ್ಬ ಈಗ ಅಲ್ಲಿನ ಜೈಲು ಸೇರಿದ್ದಾನೆ. ಹಣದ ಆಸೆ ಮತ್ತು ಒಂದು ದೊಡ್ಡ ವಂಚನೆಯ ಜಾಲದ ಜೊತೆಗಿನ ನಂಟು ಆತನ ಭವಿಷ್ಯವನ್ನು ಈಗ ಕತ್ತಲ ಕೋಣೆಗೆ ಸೇರಿಸಿದೆ. ಒಂದೆಡೆ ಹೆತ್ತವರು ತಮ್ಮ ಮಗ ಅಮೆರಿಕದಲ್ಲಿ ಓದಿ ದೊಡ್ಡ ಹೆಸರು ಮಾಡ್ತಾನೆ ಅಂತ ಕಾಯ್ತಿದ್ರೆ, ಅಲ್ಲಿ ಮಗ ಮಾಡಿರೋ ಕೆಲಸವು ಯು ಎಸ್ ನಲ್ಲಿರೋ ಭಾರತೀಯ ಸಮುದಾಯದ ಮೇಲಿನ ಗೌರವವನ್ನ ತಗ್ಗಿಸುವಂತೆ ಮಾಡಿದೆ. ಐನೂರು ಡಾಲರ್ ಕಮಿಷನ್ ಆಸೆಗಾಗಿ ಅಮಾಯಕ ವೃದ್ಧರನ್ನ ವಂಚಿಸುವ ದೊಡ್ಡ ಗ್ಯಾಂಗ್ಗೆ ಸಹಾಯ ಮಾಡಿ ಈಗ ಸಿಕ್ಕಿಬಿದ್ದಿದ್ದಾನೆ. ಸಮ್ಯಕ್ ಉದಯ್ ದೋಷಿ ಹೆಸರಿನ ಇಪ್ಪತ್ತೈದು ವರ್ಷದ ಭಾರತೀಯ ಯುವಕ ರೋಡ್ ಐಲ್ಯಾಂಡ್ನ ಕೇಸ್ನಲ್ಲಿ ಸಿಕ್ಕಿಬಿದ್ದಿದ್ದಾನೆ. ಘಟನೆಯ ವಿವರಕ್ಕೆ ಹೋಗೋದಾದ್ರೆ, ಅಮೆರಿಕದ ಮ್ಯಾಸಚ್ಯೂಸೆಟ್ಸ್ ರಾಜ್ಯದ ಡಾರ್ಚೆಸ್ಟರ್ನಲ್ಲಿ ವಾಸವಾಗಿದ್ದ ಸಮ್ಯಕ್ ಉದಯ್ ಸ್ಟೂಡೆಂಟ್ ವೀಸಾ ಮೇಲೆ ಅಮೆರಿಕಕ್ಕೆ ಹೋಗಿದ್ದ. ತಾನು ಮ್ಯಾಸಚ್ಯೂಸೆಟ್ಸ್ ಯೂನಿವರ್ಸಿಟಿಯ ವಿದ್ಯಾರ್ಥಿ ಅಂತ ಆತ ಹೇಳಿಕೊಂಡಿದ್ದಾನೆ. ಇದೇ ನವೆಂಬರ್ನಲ್ಲಿ ಅಮೆರಿಕದ ರೋಡ್ ಐಲ್ಯಾಂಡ್ನಲ್ಲಿ ನಡೆದ ಒಂದು ದೊಡ್ಡ ಎಲ್ಡರ್ ಫ್ರಾಡ್, ಅಂದ್ರೆ ಹಿರಿಯ ನಾಗರಿಕರನ್ನ ವಂಚಿಸುವ ಪ್ರಕರಣದಲ್ಲಿ ಈತನ ಹೆಸರು ಕೇಳಿಬಂತು. ಅಮೆರಿಕದ ಹೋಮ್ಲ್ಯಾಂಡ್ ಸೆಕ್ಯೂರಿಟಿ ಇನ್ವೆಸ್ಟಿಗೇಷನ್ ಮತ್ತು ನ್ಯೂಪೋರ್ಟ್ ಪೊಲೀಸರು ನಡೆಸಿದ ಜಂಟಿ ಕಾರ್ಯಾಚರಣೆಯಲ್ಲಿ ಈತ ಸಿಕ್ಕಿಬಿದ್ದಿದ್ದಾನೆ.
ಆದರೆ ಈತ ಈ ವಂಚನೆಯ ಮಾಸ್ಟರ್ ಮೈಂಡ್ ಅಲ್ಲ, ಒಂದು ದೊಡ್ಡ ಜಾಲದಲ್ಲಿ ಒಂದು ಗಾಳ ಅಷ್ಟೇ. ವಿದ್ಯಾರ್ಥಿ ಸಮ್ಯಕ್ ಈ ಜಾಲ ಕೊಟ್ಟ ಕೆಲಸವನ್ನ ಮಾಡೋದಷ್ಟೇ ಕೆಲಸ. ಒಂದು ರೀತಿಯಲ್ಲಿ ಹಣ ಕಲೆಕ್ಟ್ ಮಾಡುವ ಮಧ್ಯವರ್ತಿಯಾಗಿ ಕೆಲಸ ಮಾಡ್ತಿದ್ದ. ಅಸಲಿಗೆ ಈ ವಂಚನೆ ಶುರುವಾಗಿದ್ದು ಒಂದು ಫೋನ್ ಕಾಲ್ ಮೂಲಕ. ರೋಡ್ ಐಲ್ಯಾಂಡ್ನ ನ್ಯೂ ಪೋರ್ಟ್ ನಲ್ಲಿ ವಾಸವಿದ್ದ ಒಬ್ಬ ವೃದ್ಧರಿಗೆ ಒಂದು ವಾಯ್ಸ್ ಮೇಲ್ ಬರುತ್ತೆ. ಅದರಲ್ಲಿ ನೀವು ಯಾವುದೋ ಅಕ್ರಮ ಖರೀದಿಯಲ್ಲಿ ಭಾಗಿಯಾಗಿದ್ದೀರಾ, ತಕ್ಷಣ ಈ ನಂಬರ್ಗೆ ಕರೆ ಮಾಡಿ ಅಂತ ಹೇಳಲಾಗಿರುತ್ತೆ. ಗಾಬರಿಯಾದ ಆ ವೃದ್ಧರು ಆ ನಂಬರ್ಗೆ ಕರೆ ಮಾಡಿದಾಗ ಸ್ಕ್ಯಾಮರ್ಗಳು ತಾವು ಫೆಡರಲ್ ಆಫೀಸರ್ಸ್ ಅಂತ ಸುಳ್ಳು ಹೇಳ್ತಾರೆ. ಅಷ್ಟೇ ಅಲ್ಲ, ನಿಮ್ಮ ಮೇಲೆ ಮನಿ ಲಾಂಡರಿಂಗ್ ಕೇಸ್ ಇದೆ, ನಿಮ್ಮ ಬ್ಯಾಂಕ್ ಖಾತೆಗಳನ್ನ ಸೀಸ್ ಮಾಡಲಾಗುತ್ತೆ, ನೀವು ಅರೆಸ್ಟ್ ಆಗ್ತೀರಂತ ಬೆದರಿಸ್ತಾರೆ. ಆ ಮಾತುಗಳನ್ನು ಕೇಳಿದ ಹಿರಿಯ ವ್ಯಕ್ತಿಗೆ ಏನ್ ಮಾಡ್ಬೇಕು ಅಂತ ಗೊತ್ತೇ ಆಗಲ್ಲ. ಆಗ ಸ್ಕ್ಯಾಮರ್ಗಳೇ ಒಂದು ಆಕ್ಷನ್ ಕೊಡ್ತಾರೆ. ನೋಡಿ, ನೀವು ಜೈಲಿಗೆ ಹೋಗೋದು ತಪ್ಪಬೇಕು ಅಂದ್ರೆ ನಾವು ಹೇಳಿದ ಹಾಗೆ ಕೇಳಿ, ನಿಮ್ಮ ಹಣವನ್ನ ಸೇಫ್ ಆಗಿ ಇಡಲು ನಮ್ಗೆ ಕೊಡಿ, ತನಿಖೆ ಮುಗಿದ ಮೇಲೆ ವಾಪಸ್ ಕೊಡ್ತೀವಿ ಅಂತ ನಂಬಿಸ್ತಾರೆ. ಅಲ್ಲಿದ್ದ ಮುಂದಿನ ಮೂರು ವಾರಗಳ ಕಾಲ ಆ ವೃದ್ಧನನ್ನ ಮಾನಸಿಕವಾಗಿ ಹಿಂಸಿಸಿ ಅವರಿಂದ ಹಂತ ಹಂತವಾಗಿ ಸಾವಿರಾರು ಡಾಲರ್ ಹಣವನ್ನ ಡ್ರಾ ಮಾಡಿಸ್ತಾರೆ. ಕೆಲವೊಮ್ಮೆ ಹಣವನ್ನ ಪೋಸ್ಟ್ ಮೂಲಕ ಕಳುಹಿಸಲು ಹೇಳ್ತಾರೆ, ಇನ್ನು ಕೆಲವೊಮ್ಮೆ ಒಬ್ಬ ವ್ಯಕ್ತಿ ಬಂದು ಹಣವನ್ನ ತೆಗೆದುಕೊಳ್ತಾನೆ ಅಂತ ಹೇಳ್ತಾರೆ. ಹೀಗೆ ಸಾವಿರಾರು ಡಾಲರ್ ಕಬಳಿಸಿಕೊಂಡಿದ್ರು. ಗೋಲ್ಡ್ ಬಾರ್ ಲಪಟಾಯಿಸಲು ಪ್ಲಾನ್, ಚಿನ್ನದಂಗಡಿಯ ಮಾಲೀಕನಿಂದ ಸ್ಕ್ಯಾಮ್ ಬಯಲು. ಇಲ್ಲಿಯವರೆಗೂ ಸ್ಕ್ಯಾಮರ್ಗಳ ಪ್ಲಾನ್ ಕರೆಕ್ಟ್ ಆಗಿ ವರ್ಕ್ ಆಗ್ತಿತ್ತು. ಆದರೆ ಅವರ ದುರಾಸೆಯೇ ಅವರಿಗೆ ಮುಳುವಾಯಿತು. ಆ ಹಿರಿಯ ವ್ಯಕ್ತಿಯಿಂದ ಕೇವಲ ಕ್ಯಾಶ್ ವಿತ್ಡ್ರಾ ಮಾಡೋದಷ್ಟೇ ಅಲ್ಲ, ಚಿನ್ನದ ಬಿಸ್ಕೆಟ್ಗಳನ್ನು ಕೂಡ ಖರೀದಿ ಮಾಡುವಂತೆ ಸ್ಕ್ಯಾಮರ್ಗಳು ಒತ್ತಾಯ ಮಾಡ್ತಾರೆ. ಸುಮಾರು ಎರಡು ಲಕ್ಷ ಡಾಲರ್ಗೂ ಹೆಚ್ಚು, ಅಂದ್ರೆ ಸುಮಾರು ಒಂದೂವರೆ ಕೋಟಿ ರೂಪಾಯಿಗೂ ಅಧಿಕ ಮೌಲ್ಯದ ಗೋಲ್ಡ್ ಬಾರ್ಗಳನ್ನ ಖರೀದಿ ಮಾಡಲು ಆ ಸೀನಿಯರ್ ಸಿಟಿಸನ್ ಒಂದು ಅಂಗಡಿಗೆ ಹೋಗ್ತಾರೆ. ಆದರೆ ಆ ಅಂಗಡಿಯ ಮಾಲೀಕರಿಗೆ ಇವರ ವರ್ತನೆ ನೋಡಿ ಅನುಮಾನ ಬರುತ್ತೆ. ಒಬ್ಬ ವಯಸ್ಸಾದ ವ್ಯಕ್ತಿ ಇಷ್ಟೊಂದು ಚಿನ್ನವನ್ನ ಯಾವುದಕ್ಕೆ ತೆಗೆದುಕೊಳ್ತಾರೆ ಅನ್ನೋ ಪ್ರಶ್ನೆಗಳು ಮೂಡುತ್ತೆ. ಅವರು ತುಂಬಾ ಗಾಬರಿಯಲ್ಲಿರ್ತಾರೆ ಅನ್ನೋದು ಅಂಗಡಿಯವನಿಗೆ ಗೊತ್ತಾಗುತ್ತೆ. ತಕ್ಷಣ ಆ ಅಂಗಡಿಯ ಮಾಲೀಕರು ಪೊಲೀಸರಿಗೆ ಕರೆ ಮಾಡಿ, ಇಲ್ಲಿ ಯಾರೋ ವೃದ್ಧರು ಸ್ಕ್ಯಾಮ್ಗೆ ಒಳಗಾದ ಹಾಗಿದೆ, ನೀವು ಬಂದು ವಿಚಾರಿಸಿ ಅಂತ ಮಾಹಿತಿ ಕೊಡ್ತಾರೆ. ಇದೇ ಈ ಕೇಸ್ಗೆ ಟರ್ನಿಂಗ್ ಪಾಯಿಂಟ್.
ಪೊಲೀಸರು ಬಂದು ವಿಚಾರಿಸಿದಾಗ ಸತ್ಯ ಹೊರಬರುತ್ತೆ. ತಕ್ಷಣವೇ ಪೊಲೀಸರು ಆ ವೃದ್ಧರ ಪರವಾಗಿ ಫೀಲ್ಡ್ಗೆ ಇಳಿತಾರೆ. ಅಲ್ಲಿಂದ ಶುರುವಾಗುತ್ತೆ ನೋಡಿ ಅಸಲಿ ಆಟ. ಪೊಲೀಸರು ಮತ್ತು ತನಿಖಾಧಿಕಾರಿಗಳು ಸೇರಿ ಒಂದು ಟ್ರ್ಯಾಪ್ ರೆಡಿ ಮಾಡ್ತಾರೆ. ಆ ಹಿರಿಯ ವ್ಯಕ್ತಿಯು ಪೊಲೀಸರನ್ನ ಮೀಟ್ ಆಗಿರೋದು, ಅವರಿಗೆ ಎಲ್ಲಾ ವಿಚಾರ ವಿವರಿಸೋದು ಸ್ಕ್ಯಾಮರ್ಗಳಿಗೆ ಗೊತ್ತಿರೋದಿಲ್ಲ. ಸ್ಕ್ಯಾಮರ್ಗಳು ಸೀನಿಯರ್ ವ್ಯಕ್ತಿಗೆ ಪಿಕಾಗೋಗೆ ಒಂದು ಚೆಕ್ ಕಳಿಸಿ ಅಂತ ಹೇಳ್ತಾರೆ. ಪೊಲೀಸರು ಬ್ಯಾಂಕ್ ಸಹಾಯದೊಂದಿಗೆ ಒಂದು ನಕಲಿ ಚೆಕ್ ರೆಡಿ ಮಾಡ್ತಾರೆ. ಅದಾದ ಮೇಲೆ ನವೆಂಬರ್ ಹದಿನೇಳರಂದು ಇನ್ನು ನಲವತ್ತೈದು ಸಾವಿರ ಡಾಲರ್ ಸುಮಾರು ಮೂವತ್ತೇಳು ಲಕ್ಷ ರೂಪಾಯಿ ಹಣವನ್ನ ಕ್ಯಾಶ್ ರೂಪದಲ್ಲಿ ರೆಡಿ ಇದೆ, ನಮ್ಮ ಕೊರಿಯರ್ ಬಾಯ್ ಬಂದು ಪಿಕಪ್ ಮಾಡ್ತಾನೆ ಅಂತ ಸ್ಕ್ಯಾಮರ್ಗಳು ಹೇಳ್ತಾರೆ. ಪೊಲೀಸರ ಸೂಚನೆಯಂತೆ ಆ ಸೀನಿಯರ್ ಒಪ್ಪಿಕೊಳ್ತಾರೆ. ನಿಗದಿಪಡಿಸಿದ ಜಾಗದಲ್ಲಿ ಪೊಲೀಸರು ಮಫ್ತಿಯಲ್ಲಿ ಕಾಯ್ತಿರ್ತಾರೆ. ಅಲ್ಲಿಗೆ ಕೊರಿಯರ್ ಬಾಯ್ ಆಗಿ ಬಂದವನೇ ಭಾರತೀಯ ವಿದ್ಯಾರ್ಥಿ ಸಮ್ಯಕ್ ದೋಷಿ. ವೃದ್ಧರಿಂದ ಹಣದ ಬ್ಯಾಗ್ ಪಡೆಯುತ್ತಿದ್ದಂತೆಯೇ ಸುತ್ತುವರೆದ ಪೊಲೀಸರು ಸಮ್ಯಕ್ನನ್ನ ಅರೆಸ್ಟ್ ಮಾಡ್ತಾರೆ. ಅರೆಸ್ಟ್ ಆದ ತಕ್ಷಣ ಸಮ್ಯಕ್ ಪೊಲೀಸರಿಗೆ, ಸರ್ ನನಗೇನು ಗೊತ್ತಿಲ್ಲ, ನಾನು ಬರೀ ಸ್ಟೂಡೆಂಟ್, ಇದೇ ಮೊದಲ ಬಾರಿಗೆ ನಾನು ಪಿಕಪ್ಗೆ ಬಂದಿರೋದು ಅಂತ ನಾಟಕ ಮಾಡಿರ್ತಾನೆ. ಆದ್ರೆ ಪೊಲೀಸರು ದಡ್ಡರಲ್ಲ. ಅವರು ಸಮ್ಯಕ್ನ ಫೋನ್ ಚೆಕ್ ಮಾಡಿದಾಗ ಅದರಲ್ಲಿ ಒಂದು ಫೋಟೋ ಸಿಕ್ತು. ಅದರಲ್ಲಿ ಸಮ್ಯಕ್ ಒಂದು ಬಾಕ್ಸ್ ಓಪನ್ ಮಾಡ್ತಿದ್ದ ಮತ್ತು ಆ ಬಾಕ್ಸ್ ಒಳಗೆ ಗೋಲ್ಡ್ ಬಾರ್ ಇತ್ತು. ಸಾಕ್ಷಿ ಸಿಕ್ಕ ಮೇಲೆ ಸಮ್ಯಕ್ ಸತ್ಯ ಬಾಯ್ಬಿಟ್ಟ. ಹೌದು, ನಾನು ಇದಕ್ಕೂ ಮೊದಲು ನಾಲ್ಕರಿಂದ ಐದು ಬಾರಿ ಬೇರೆ ಬೇರೆ ಕಡೆ ಹಣ ಮತ್ತು ಚಿನ್ನ ಪಿಕಪ್ ಮಾಡಿದ್ದೇನೆ. ಈ ಸಲದ ನಲವತ್ತೈದು ಸಾವಿರ ಡಾಲರ್ ಪಿಕಪ್ಗೆ ನನಗೆ ಐನೂರು ಡಾಲರ್ ಸುಮಾರು ನಲವತ್ತೈದು ಸಾವಿರ ರೂಪಾಯಿ ಕಮಿಷನ್ ಸಿಕ್ತಿತ್ತು ಅಂತ ಒಪ್ಪಿಕೊಂಡಿದ್ದಾನೆ. ಅಷ್ಟೇ ಅಲ್ಲ, ತಾನು ಕೇವಲ ಮಿಡ್ಲ್ ಮ್ಯಾನ್, ನನಗೆ ಸೂಚನೆ ಕೊಡ್ತಿದ್ದ ಬಾಸ್ ಭಾರತದಲ್ಲಿದ್ದಾನೆ ಅಂತ ಸಮ್ಯಕ್ ಪೊಲೀಸರಿಗೆ ತಿಳಿಸಿದ್ದಾನೆ. ಈಗ ಸಮ್ಯಕ್ ಉದಯ್ ದೋಷಿ ವಿರುದ್ಧ ವಂಚನೆಗೆ ಸಂಚು ಅಡಿಯಲ್ಲಿ ಕೇಸು ದಾಖಲಾಗಿದೆ. ನ್ಯಾಯಾಲಯಕ್ಕೆ ಹಾಜರುಪಡಿಸಿ ಪೊಲೀಸರು ಕಸ್ಟಡಿಗೆ ಪಡೆದಿದ್ದಾರೆ. ಈ ಕೇಸ್ನಲ್ಲಿ ಆ ಸೀನಿಯರ್ ಸಿಟಿಸನ್ ಕಳೆದುಕೊಂಡಿದ್ದು ಒಟ್ಟು ಐವತ್ತು ನಾಲ್ಕು ಸಾವಿರ ಡಾಲರ್ ಕ್ಯಾಶ್. ಆದರೆ ಪೊಲೀಸರು ಮಧ್ಯಪ್ರವೇಶ ಮಾಡದಿದ್ದರೆ ಇನ್ನೂ ಸುಮಾರು ಮೂರು ಲಕ್ಷದ ಎಂಬತ್ತೈದು ಸಾವಿರ ಡಾಲರ್ ಅಂದ್ರೆ ಮೂರು ಕೋಟಿಗೂ ಹೆಚ್ಚು ಹಣವನ್ನ ಅವರು ಕಳೆದುಕೊಳ್ಳುತ್ತಿದ್ರು. ಒಟ್ನಲ್ಲಿ ಈ ಕೇಸ್ ವಿದೇಶಕ್ಕೆ ಹೋಗುವ ಭಾರತೀಯ ವಿದ್ಯಾರ್ಥಿಗಳಿಗೆ ಹಾಗೂ ಯು ಎಸ್ ನಲ್ಲಿರುವ ಎಲ್ಲರಿಗೂ ಇದೊಂದು ಪಾಠ. ಸುಲಭವಾಗಿ ಹಣ ಸಿಗುತ್ತೆ ಅಂತ ಇಂತಹ ಕೊರಿಯರ್ ಕೆಲಸಕ್ಕೆ ಕೈ ಹಾಕಿದ್ರೆ ನಿಮ್ಮ ಕೆರಿಯರ್ ಮತ್ತು ಜೀವನ ಎರಡೂ ಹಾಳಾಗುತ್ತೆ. ಸ್ಕ್ಯಾಮರ್ಗಳು ಎಲ್ಲೋ ಸೇಫ್ ಆಗಿ ಕೂತಿರ್ತಾರೆ, ಅಲ್ಲಿ ಸಿಕ್ಕಿ ಬೀಳೋದು ಅಲ್ಲಿ ಗ್ರೌಂಡ್ ವರ್ಕ್ ಮಾಡೋ ಅಮಾಯಕ ವಿದ್ಯಾರ್ಥಿಗಳು. ಒಂದಿಷ್ಟು ದುಡ್ಡಿನ ಆಸೆಗೆ ಇಂತಹ ಕೆಲಸ ಮಾಡೋಕೆ ಒಪ್ಪಬೇಡಿ, ಎಚ್ಚರ. ಇದಾಗಿತ್ತು ಈ ಕ್ಷಣದ ಇಂಟ್ರೆಸ್ಟಿಂಗ್ ಸ್ಟೋರಿ. ಇದೇ ರೀತಿಯ ಸ್ಟೋರಿಗಾಗಿ Vijay Karnataka international YouTube channel, Facebook channel follow ಮಾಡ್ತಾ ಇರಿ. ಧನ್ಯವಾದಗಳು.